ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ದ್ವಾದಶಿ ಅದ. ದ್ವಾದಶಿ ರಂಗೋಲಿ ಅಡುಗೆ, ಅದ್ರ ಜೊತೆ ಜೊತೆಗೆ ನಿನ್ನೆ ಏಕಾದಶಿ ರಂಗೋಲಿ ಹಾಕಿಲ್ಲೇನ್ರಿ ಅಂತೇಳಿ ಒಂದೆರಡು ಪ್ರಶ್ನೆಗಳು ಬಂದಿದ್ದು. ಯಾಕಂದ್ರೆ ಎವ್ರಿ ಏಕಾದಶಿಗೆ ನಮ್ಮ ರಂಗೋಲಿ ವಿಡಿಯೋ ಬಂದೇ ಬರ್ತಿತ್ತು, ಈ ಸರಿ ಬರಲಿಲ್ಲ. ಅದಕ್ಕೆ ಎರಡೂ ಕೂಡಿಸಿ ಹಾಕ್ಲಿಕತ್ತೀನಿ ನೋಡ್ರಿ. ಮತ್ತು ಇನ್ನೂ ಒಂದು ಇವತ್ತು ಮುಂಜಾನೆಯ ಇನ್ಸಿಡೆಂಟ್ ನಿಮ್ಮ ಮುಂದೆ ಹೇಳಲಿಕ್ಕೆ ಬೇಕು. ಮುಂಜಾನೆ ಎಲ್ಲ ಸರೌಂಡಿಂಗ ಎಲ್ಲ ವಿಡಿಯೋ ಮಾಡಿ ನಾನು ಸ್ಟ್ಯಾಂಡ್ ಇಟ್ಟು ರಂಗೋಲಿ ಹಾಕ್ಲಿಕತ್ತೀನಿ ರೀ. ಅದು ವಿಡಿಯೋ ಸ್ಟಾರ್ಟ ಮಾಡಿಲ್ರಿ. ಆಮೇಲೆ ನೋಡ್ತೀನಿ, ವಿಡಿಯೋನೇ ಆಗಿಲ್ಲ. ಹಿಂಗಾಯ್ತು ನೋಡ್ರಿ. ಅಯ್ಯೋ, ವಿಡಿಯೋನೇ ಆಗಿಲ್ಲ ಅನ್ನಿಸ್ತು. ಮತ್ತೇನು ಮಾಡಲಿ, ಹಂಗೆ ವಿಡಿಯೋ ತೋರಿಸಿ ಬಿಟ್ಟೆ ನೋಡ್ರಿ. ಮುಂಜಾನೆ ಮುಂಜಾನೆನೇ ಹಿಂಗಾಯ್ತು. ಮತ್ತೊಂದು ಸರಿ ಹಾಕೋಂಗಿಲ್ಲ. ನಾಳೆ ಡೈಲಿ ಹೆಂಗೂ ರಂಗೋಲಿ ನೋಡತ್ತಿರ್ತೀರಿ ನೋಡ್ರಿ. ನಿನ್ನೆ ಏಕಾದಶಿ ರಂಗೋಲಿ, ನಿನ್ನೆ ಏಕಾದಶಿ ರಂಗೋಲಿ ಭಾಳ ಮಂದಿ ಮಿಸ್ ಮಾಡ್ಕೊಂಡ್ರಿ, ಕಮೆಂಟ್ಸ್ ಕೂಡ ಬಂದಿದ್ದು. ಅದಕ್ಕೆ ಇವತ್ತು ದ್ವಾದಶಿ ಜೊತೆಗೆ ಏಕಾದಶಿ ರಂಗೋಲಿನೂ ಅಪ್ಲೋಡ್ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಇವತ್ತೇನು ವಿಶೇಷ ಅಂತ ಅನ್ನೋ ಹಂಗಿಲ್ರಿ, ದ್ವಾದಶಿನೇ ಅದ, ಸಿಂಪಲ್ ಆದ ಅಡುಗೆ. ಹಂಗೆ ಒಂದು ಥಾಟ್ ಹೇಳೋಣ್ರಿ. ರಂಗೋಲಿ ಅಂತೂ ಮಿಸ್ ಆಯಿತು ಇವತ್ತು. ಅದಕ್ಕೆ ಆ ಜಾಗದಾಗ ಮುಂಜಾನೆ ಮಾತು, ಮನಸ್ಸು ಭಾವನೆಗಳ ಗ್ರಂಥಾಲಯವಿದ್ದಂತೆ, ಮನಸ್ಸು ಭಾವನೆಗಳ ಗ್ರಂಥಾಲಯವಿದ್ದಂತೆ ಒಂದಷ್ಟು ಜನ ಮನಸ್ಸಿನ ಪುಟಗಳನ್ನು ಅರಿಯುವುದಕ್ಕಿಂತ ಹರಿಯುವುದೇ ಹೆಚ್ಚು. ಒಂದಷ್ಟು ಜನ ಮನಸ್ಸಿನ ಪುಟಗಳನ್ನು ಅರಿಯುವುದಕ್ಕಿಂತ ಹರಿಯುವುದೇ ಹೆಚ್ಚು. ಎಷ್ಟು ಅರ್ಥಪೂರ್ಣ ಅದ ಅಂದ್ರೆ, ಇವು ಥಾಟ್ಸ್ ನಾವು ಹೆಂಗೆ ತಿಳ್ಕೊತೀವೋ ಹಂಗಿರ್ತದ. ಅದಕ್ಕೆ ಇವೆಲ್ಲ ಥಾಟ್ಸ್ ಏನವಲ್ಲ, ಎಲ್ರಿಗೂ ಒಂದಿಲ್ಲ ಒಂದು ರೀತಿಯಲ್ಲಿ ಅನುಭವಗಳು ಇರ್ತಾವ, ಹೌದಿಲ್ರಿ? ಈಗ ನೋಡ್ರಿ, ದ್ವಾದಶಿ ಅಡುಗೆ ಸ್ಟಾರ್ಟ್ ಮಾಡೋಣಂತ. ಫಸ್ಟಿಗೆ ಅಂತೂ ಗೊತ್ತೇ ಅದ, ಬರ್ಷನ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡೆ ಅಡುಗೆ ಸ್ಟಾರ್ಟ್ ಮಾಡೋಣಂತ್ರಿ. ಫಸ್ಟ್ ನೋಡ್ರಿ, ಒಂದು ಸೈಡ ಅನ್ನಕ್ಕೆ ಇಡ್ತೀನಿ, ಇನ್ನೊಂದು ಸೈಡ ಪಾಯಸ ಮಾಡ್ಲಿಕತ್ತೀನಿ ರೀ. ಯಾವ ಪಾಯಸ ಮಾಡ್ಲಿಕತ್ತೀನಿ ಅಂತಂದ್ರೆ ಬಟವಿ ಪಾಯಸ ಮಾಡ್ಲಿಕತ್ತೀನಿ ರೀ. ಅಂದ್ರೆ ಸಣ್ಣ ರವೆ ಮತ್ತು ಗೋಧಿ ಹಿಟ್ಟು ಹಾಕಿ ಬಟವಿ ಪಾಯಸ ಮಾಡ್ಲಿಕತ್ತೀನಿ ರೀ. ಒಂದು ಸಣ್ಣ ಬೌಲಿ, ಒಂದು ಬೌಲು ಸಣ್ಣ ರವೆ ಮತ್ತು ಒಂದು 2 ಮುಷ್ಟಿಯಷ್ಟು ಗೋಧಿ ಹಿಟ್ಟು ತೊಗೊಂಡು ಒಂದು 2 ಸ್ಪೂನ್ ತುಪ್ಪ ಹಾಕಿ ಚೆಂದಾಗಿ ಹುರ್ಕೋಬೇಕ್ರಿ. ಲೋ ಫ್ಲೇಮಲ್ಲಿ ಇಟ್ಟು ಚೆಂದಾಗಿ ಹುರ್ಕೊಳ್ಳೋದು.
ಹುರ್ಕೊಂಡಾದ್ಮೇಲೆ ಬರೇ ಹಾಲ್ನ್ಯಾಗ ಮಾಡಿದ್ರಂತೂ ಅಷ್ಟು ಟೇಸ್ಟ್ ಆಗ್ತದೆ. ಮತ್ತು ಈ ಪಾಯಸಕ್ಕೆ ಭಾಳ ಮಂದಿ ಸಕ್ರೆ ಹಾಕಿ ಮಾಡ್ತಾರೆ. ಬಟ್ ನಾನು ಸಕ್ರೆ ಯೂಸ್ ಮಾಡಂಗಿಲ್ಲಲ್ಲ, ನಿಮಗೆ ಗುರ್ತೇ ಅದ. ನೀವು ಕೂಡ ಯೂಸ್ ಮಾಡಬೇಡ್ರಿ. ಈಗ ಹಬ್ಬ ಅಂದ ತಕ್ಷಣ ಹೆಚ್ಚಾಗಿ ಎಲ್ಲರೂ ಸಕ್ರೆ ಹಾಕ್ಯಾಕೆ ಉಂಡಿನೇ ಚಾಲು ಆಗಿಬಿಡ್ತಾವ್ರಿ. ಆದಷ್ಟು ಅವಾಯ್ಡ್ ಮಾಡಿರಿ. ಸಕ್ರೆಯಿಂದ ರೋಗಗಳೇ ಹೆಚ್ಚು ಖರೆ, ಅದು ಆರೋಗ್ಯಕ್ಕಂತೂ ಏನೂ ಒಳ್ಳೇದಲ್ರಿ. ಸಕ್ರೆ, ಮೈದಾ ನೋಡ್ರಿ, ಮೈದಾನು ಜಾಸ್ತಿ. ಒಂದು ಕರ್ಚಿಕಾಯಿ ಒಂದು ಏನೋ ಮಾಡಬೇಕಾದ್ರೂ ಎಲ್ಲರೂ ಮೈದಾನೇ ತರ್ತಾರೆ. ಅದಕ್ಕೆ ದಯಮಾಡಿ ಸಕ್ರೆ ಮತ್ತು ಮೈದಾ ಇವೆರಡನ್ನೂ ಅಲಾವ್ ಮಾಡಲಾರ್ದೆ ಮನೆ ಒಳಗೆ ನಮಗೇನು ಬರ್ತದೋ ಅಷ್ಟರೊಳಗೆ ರುಚಿ ಹಾಕಿ ಬೆಲ್ಲ ಹಾಕಿ ತಿನ್ನೋಣಂತ. ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು. ಬೆಲ್ಲ ಆದರೂ ಅತಿಯಾದ್ರೆ ಅದನ್ನೂ ಒಳ್ಳೇದಲ್ಲ, ಆದ್ರೆ ಕಂಪೇರ್ ಮಾಡಿದ್ರೆ ಸಕ್ಕರೆಗೆ ಬೆಲ್ಲ ಬಹಳಷ್ಟು ಒಳ್ಳೆಯದು. ಈಗ ನೋಡ್ರಿ, ಗೋಧಿ ಹಿಟ್ಟು ಸಣ್ಣ ರವೆ ಚೆಂದಾಗಿ ಹುರ್ಕೊಂಡು ಅದರೊಳಗೆ ಹಾಲು ಹಾಕ್ಕೊಂಡೆ. ಸ್ವಲ್ಪ ನೀರು ಹಾಕಿನ್ರಿ, ಸ್ವಲ್ಪ ನೀರು ಮತ್ತು ಬಹಳಷ್ಟು ಹಾಲು ಹಾಕಿ ಒಂದೆರಡು ಮೂರು ಕುದಿ ಕುದಿಸಿ ಇಳಿಸ್ಬಿಡ್ತೀನಿ. ಮತ್ತು ನೀವೇನದ ಡ್ರೈ ಫ್ರೂಟ್ಸು ಏಲಕ್ಕಿ ಹಾಕ್ತಿದ್ರೆ ಹಾಕ್ರಿ, ನಾನೇನು ಹಾಕಿಲ್ರಿ, ಹಂಗೆ ಮಾಡೀನಿ. ಮತ್ತು ಪಾಯಸ ಕುದಿ ಹೊತ್ನ್ಯಾಗ ಬೆಲ್ಲ ಆ್ಯಡ್ ಮಾಡಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಹಾಲಿನ ಪ್ರಮಾಣ ಭಾಳ ಅದ, ಬೆಲ್ಲ ಹಾಕೋದ್ರಿಂದ ಒಡೆದು ಹೋಗ್ಬಿಡ್ತದೆ. ಅದಕ್ಕೆ ನಾ ಏನು ಮಾಡ್ತೀನಿ ರೀ, ಒಂದು ಎರಡು ಮೂರು ಕುದಿ ಕುದ್ದ ತಕ್ಷಣ ಇಳಿಸಿ ಇಡ್ತೀನಿ. ಅದು ಸ್ವಲ್ಪ ಆರ್ತದ ನೋಡ್ರಿ, ಇನ್ನೂ ಸ್ವಲ್ಪ ಬೆಚ್ಚಗಿರ್ತದಲ್ಲ, ಅವಾಗ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಬಟ್ವಿ ಪಾಯಸ ರೆಡಿ ಆಗ್ತದೆ. ಅಲ್ಲಿ ಪಾಯಸ ಮತ್ತು ಒಂದು ಸೈಡ್ ಅನ್ನಕ್ಕಿಟ್ಟೀನಿಲ್ಲ, ಅದು ಕುದಿಯೋವರೆಗೂ ನಾನು ಚಪಾತಿಗೆ ಹಿಟ್ಟು ನಾದ್ಕೊಂಡು ಇಟ್ಕೋತೀನಿ ನೋಡ್ರಿ. ಸ್ವಲ್ಪ ಉಪ್ಪು ಮತ್ತು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಹಿಟ್ಟು ನಾದಿ ಇಟ್ಕೊಳಿಕತ್ತೀನಿ. ಚಪಾತಿ ಹಿಟ್ಟು ಒಂದು 10 ನಿಮಿಷ ನೆನೀತು ಅಂದ್ರೆ ಚಪಾತಿ ಮಸ್ತ್ ಸೂಪರಾಗಿ ಬರ್ತಾವೆ. ಅರ್ಧ ಗಂಟೆ ನೆನೆದ್ರಂತೂ ಇನ್ನೂ ಮಸ್ತಾಗಿ ಬರ್ತಾವೆ ನೋಡ್ರಿ. ಬಟ್ವಿ ಪಾಯಸ ಒಂದು ಎರಡು ಕುದಿ ಕುದ್ದ ತಕ್ಷಣವೇ ಹೆಸರು ಬೇಳೆ ಕುದಿಲಿಕ್ಕೆ ಇಡ್ತೀನಿ ರೀ. ಯಾಕಂದ್ರೆ ಹೆಸರು ಬೇಳೆ ತವಿ ಮಾಡ್ಲಿಕತ್ತೀನಿ. ಮತ್ತು ಇನ್ನೂ ಒಂದು ಇಲ್ಲಿ ಏನು ನೆನೆ ಹಾಕಿಟ್ಟಿರಿ ಅಂತೀರಿ, ಕಡಲೆಬೇಳೆ ರೀ. ಸ್ನಾನ ಆದ ತಕ್ಷಣವೇ ಕಡಲೆಬೇಳೆ ನೆನೆ ಹಾಕಿ ಇಟ್ಟೀನಿ. ಅಂದ್ರೆ 1 ಅವರ್, 1.5 ಅವರ್ ಕಡಲೆಬೇಳೆ ನೆನೆದು ಅಂತಂದ್ರೆ ನಾನು ಉದುರು ಬೇಳೆ ಮಾಡ್ಲಿಕತ್ತೀನಿ ರೀ. ಕಡಲೆಬೇಳೆ ಉದುರು ಪಲ್ಯ, ಕಡಲೆಬೇಳೆ ಉದುರು ಪಲ್ಯ ಅಷ್ಟು ರುಚಿ ಆಗ್ತದೆ ರೀ. ನೀವು ಕೂಡ ಮಾಡಿ ನೋಡ್ರಿ. ನೋಡ್ರಿ, ಬೆಲ್ಲ ಆ್ಯಡ್ ಮಾಡಿದೆ, ಯಾಕಂದ್ರೆ ಸ್ವಲ್ಪ ಆರೇದ್ರಿ, ಹೀಗಾಗಿ ಈಗ ಒಡೆಯಂಗಿಲ್ಲ. ಇದಿಷ್ಟು ಚೆಂದಾಗಿ ಮಿಕ್ಸ್ ಮಾಡಿ ಮತ್ತು ಊಟಕ್ಕೆ ಪಾಯಸ ಹಾಕೊಳ್ಳೋ ಮುಂದೆ ಇನ್ನಷ್ಟು ಹಾಲು ಹಾಕಿಬಿಡ್ತೀನಿ. ಭಾಳ ಟೇಸ್ಟ್ ಆಗ್ತದೆ ರೀ ಬಟ್ವಿ ಪಾಯಸ. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ನೋಡ್ರಿ ಎಷ್ಟು ಟೇಸ್ಟ್ ಆಗ್ಯದ, ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ಮಸ್ತ್ ಆಗ್ಯದ ಅಂಥೇಳಿ. ಸಣ್ಣ ರವೆ ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿದ ಬಟ್ವಿ ಪಾಯಸ.
ಈಗ ಕಡ್ಲಿಬೇಳಿದು ಸ್ವಲ್ಪ ಚಟ್ನಿ ಮಾಡ್ತೀನಿ ರೀ. ಅಗದಿ ಸ್ವಲ್ಪ ರೀ, 4 ಮಂದಿಗೆ ಒಂದು ಸರಿ ಆಗ್ಬೇಕಷ್ಟೆ. ಅದರೊಳಗೆ ಏನು ಹಾಕಿದೆ ಅಂತಂದ್ರೆ ಜೀರಿಗೆ ಮತ್ತು ಮೆಣಸು ಇವೆರಡನ್ನೂ ಕೂಡಿಸಿ ನಾನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ ಮಸಾಲೆ ಪುಡಿ. ಅದನ್ನೇ ಹಾಕಿ ಚಟ್ನಿ ಮಾಡ್ಲಿಕತ್ತೀನಿ ರೀ. ಈ ಚಟ್ನಿ ಏನದಲ್ಲ, ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ. ಈ ಚಟ್ನಿ ಏನದ ಮಿಕ್ಸಿಗೆ ಹಾಕಿದ್ರು ನಡೀತಿತ್ರಿ, ಆದ್ರೆ ಸ್ವಲ್ಪ ಚಟ್ನಿ ಮಾಡ್ಲಿಕತ್ತೀನಿ, ಹೆಂಗೂ ಕಲ್ಲೊಳಗೆ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಕಲ್ಲೊಳಗೆ ರುಬ್ಲಿಕತ್ತೀನಿ ರೀ. ಇದು ಮತ್ತು ಇನ್ನೊಂದು ರೀ, ಕಲ್ಲೊಳಗೆ ಮಾಡಿದ್ದು ಭಾಳ ಟೇಸ್ಟ್ ಆಗ್ತದೆ ರೀ. ಈ ಮಿಕ್ಸಿ ಒಳಗೆ ಏನೋ ಫಾಸ್ಟಾಗಿ ಮಾಡಿ ಮುಗಿಸೋದು ಅಂತ ಆಗ್ತದೆ, ಈ ಕಲ್ಲೊಳಗೆ ಮಾಡಿದ್ದು ಮಾತ್ರ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಇನ್ನೊಂದು ಕೆಳಗೆಲ್ಲ ಬಿದ್ದಿರ್ತದೆ, ಹೀಗೆಲ್ಲ ನಿಮ್ಗೆ ಅನಿಸ್ತಿರ್ತದೆ ನೋಡೋರಿಗೆ. ಆದ್ರೆ ನಾವು ಮೊದ್ಲೇಕ ಈ ಬರ್ಷನ್ ಕಟ್ಟಿ ಎಲ್ಲ ಸ್ವಚ್ಛಾಗಿ ಕ್ಲೀನಾಗಿ ತೊಳೆದು ಒರೆಸಿನೇ ಇಟ್ಟಿರ್ತದ್ರಿ. ಕೆಳಗೆ ಬಿದ್ದರೂ ಕೂಡ ಏನೂ ಹೊಲಸು ಏನೂ ಇರಂಗಿಲ್ಲ. ಅದಕ್ಕೆ ನಿಮ್ಗೆ ಹೇಳಿದೆ, ಯಾಕಂದ್ರೆ ಮಿಕ್ಸಿಗೆ ಹಾಕಿ ತೆಗೆದ್ವಿ ಅಂದ್ರೆ ಇದೆಲ್ಲ ಏನು ಪ್ರಶ್ನೆನೇ ಇರಂಗಿಲ್ಲ ಅಲ್ರಿ. ಅದ್ರ ಸಲುವಾಗಿ ನೋಡ್ರಿ, ಚಟ್ನಿ ರೆಡಿ ಆಯಿತು. ಇನ್ನು ಹೋಲ್ಸೇಲ್ ಒಗ್ಗರಣೆ ಗೊತ್ತದಲ್ರಿ ನಿಮಗೆಲ್ಲ. ಹೋಲ್ಸೇಲ್ ಒಗ್ಗರಣೆ ಮಾಡೋದದ, ತವಿಗೊಂದಿಷ್ಟು, ಚಟ್ನಿಗೊಂದಿಷ್ಟು, ಇನ್ನಷ್ಟು ಬೇಕಂದ್ರೆ ನಾವು ಉದುರು ಬ್ಯಾಳಿ ಏನು ಮಾಡ್ಲಿಕತ್ತೀನಿಲ್ಲ, ಕಡ್ಲಿ ಬ್ಯಾಳಿ ಉದುರು ಪಲ್ಯ ಮಾಡ್ಲಿಕತ್ತೀನಿ. ಅದಕ್ಕೆ ಹಾಕಿಬಿಡ್ತೀನಿ ನೋಡ್ರಿ. ಈಗ ಹೋಲ್ಸೇಲ್ ಒಗ್ಗರಣೆನೇ ಇಳಿಸ್ತೀನಿ. ಒಂದು 2-3 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಅರಿಶಿನ ಪುಡಿ ಹಿಂಗೆ ಹಾಕಿದ್ರೂ ಬರ್ತದೆ, ಬಿಟ್ಟರು ಬರ್ತದೆ. ನೋಡ್ರಿ, ಉದುರು ಉದುರಾಗಿ ಹಿಂಗಾಯ್ತು. ಅಂದ್ರೆ ಇದನ್ನ ಫುಲ್ ಮಾಡಿ ತಿರುಗಿಸ್ಬಿಟ್ವಿ ಅಂತಂದ್ರೆ ಚಟ್ನಿ ಆಗ್ತದ್ರಿ. ಫುಲ್ ಭಾಳ ತನಕ ತಿರುಗಿಸ್ಬಾರ್ದು, ಸ್ವಲ್ಪ ತಿರುಗಿಸುದ್ರಿ. ಅಂದ್ರೆ ಹಿಂಗೆ ಒಂದ್ರೊಳಗೆ ಒಂದು 5-6 ಪಾರ್ಟ್ಸ್ ಆಗಬೇಕು ಕಡ್ಲಿಬೇಳೆ, ಅಂದ್ರೆ ಉದುರಾಗಿ ಚಲೋ ಆಗ್ತದೆ. ಇಲ್ಲಿ ತವಿಗೇನದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನ್ರಿ, ಮತ್ತು ಮಸಾಲೆ ಪುಡಿ ಹಾಕೀನಿ. ಒಗ್ಗರಣೆನೂ ರೆಡಿ ಅದ. ಚಟ್ನಿಗೆ ಮತ್ತು ತವಿಗೆ ಎರಡಕ್ಕೂ ಕೂಡಿಸಿ ಹಾಕಿ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಲಿಕ್ಕೆ ತೆಗೆದಿಟ್ಟು ಉಳಿದ ಎಣ್ಣೆ ಒಳಗೆ ಉದುರು ಬೇಳೆ ಏನು ಮಾಡಿ ಇಟ್ಕೊಂಡಿವಲ್ರಿ ನಾವು ಮಿಕ್ಸಿಗೆ ಹಾಕಿ ಕಡ್ಲಿ ಬೇಳೆದ್ದು, ಅದನ್ನು ಹಾಕಿ ತಿರುಗಿಸ್ಬಿಡ್ತೀನಿ ನೋಡ್ರಿ. ಮತ್ತು ಕಡ್ಲಿ ಬೇಳೆಗೆ ಇವನೇನು ನೆನೆ ಹಾಕಿರ್ತೀವಲ್ಲ, ಹೆಸರು ಬೇಳೆ ಆಯಿತು, ಕಡ್ಲಿ ಬೇಳೆ ಆಯಿತು, ಇವಕ್ಕೆ ಉಪ್ಪು ಹಾಕಬೇಕಾದ್ರೆ ಭಾಳ ಕೇರ್ಫುಲ್ಲಾಗಿ ಹಾಕ್ಬೇಕ್ರಿ. ಯಾಕಂದ್ರೆ ಒಂಚೂರು ಹೆಚ್ಚು ಬಿತ್ತಂದ್ರೆ ಉಪ್ಪು ಕಟ್ಟಿ ಆಗಿಬಿಡ್ತಾವೆ. ಕೋಸಂಬರಿ ನೋಡ್ರಿ ಇಲ್ಲ ಜಾಸ್ತಿ ಉಪ್ಪು ಕಟ್ಟಿ ಆಗೋದೇ ಜಾಸ್ತಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಇನ್ನೂ ಕಡಿಮೆ ಬಿದ್ದರೆ ಹಾಕ್ಕೊಳಿಕ್ ಬರ್ತದೆ. ಈ ಉದುರು ಬೇಳೆಗಾದರೂ ನಾನು ಉದುರು ಬೇಳೆಗನ್ರಿ, ಚಟ್ನಿಗನ್ರಿ, ಈ ತವಿಗನ್ರಿ ಜೀರಿಗೆ ಮತ್ತು ಮೆಣಸಿಂದ ಮಾಡಿದ ಮಸಾಲೆ ಪುಡಿನೇ ಹಾಕೀನ್ರಿ. ಖರೆ ಹೇಳ್ತೀನಿ ರೀ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ನೀವು ಕೂಡ ಇದನ್ನು ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ, ಒಂದು ಸ್ವಲ್ಪ ಸಣ್ಣ ಉರಿ ಮೇಲೆ ಒಂದು 5 ನಿಮಿಷ ತನಕ ಇದನ್ನು ಚೆಂದಾಗಿ ನೀರೆಲ್ಲ ಹೋಗ್ಬೇಕ್ರಿ. ಈ ಕಡ್ಲಿಬೇಳೆ ಒಳಗಿನ್ನು ನೀರೆಲ್ಲ ಹೋಗೋ ತನಕ ಚೆಂದಾಗಿ ಕೈ ಆಡಿಸ್ಬೇಕು ನೋಡ್ರಿ. ಈಗ ನೋಡ್ರಿ, ನಂದು ಆಲ್ಮೋಸ್ಟ್ ಅಡುಗೆನೇ ದ್ವಾದಶಿ ಅಡುಗೆ ಎಲ್ಲ ಮುಗೀತು. ಈ ಕಡೆ ಉದುರುಬೇಳೆ ಉದುರು ಪಲ್ಯ, ಕಡ್ಲಿಬೇಳೆ ಉದುರು ಪಲ್ಯ ರೆಡಿ ಆಯಿತು. ಮತ್ತು ಹಂಗೆ ತವಿನೂ ರೆಡಿ ಆಯಿತು, ಪಾಯಸನೂ ರೆಡಿ ಆಯಿತು, ಚಟ್ನಿನೂ ಆಯಿತು. ಇನ್ನು ನೋಡ್ರಿ, ಚಪಾತಿ ಮಾಡಿ ತೆಗೆದು ಬಿಡ್ತೀನಿ. ಇವತ್ತಿನ ಅಡುಗೆ ದ್ವಾದಶಿ ಸಿಂಪಲ್ ಆದ ಅಡುಗೆ. ಮತ್ತು ಈ ಚಾತುರ್ಮಾಸದೊಳಗೆ ಇಷ್ಟ ಇರ್ತದ್ರಿ ಸಿಂಪಲ್ಲಾಗಿ ಮಾಡೋದೇ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಜರದ ಪೀತಾಂಬರ ನಿರಿಗೆಗಳಲೆಯುತ, ಜರದ ಪೀತಾಂಬರ ನಿರಿಗೆಗಳಲೆಯುತ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಹರಡಿ ಕಂಕಣ ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ.